ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ತುಂಬ ದಿನ ಆಯಿತು ವಿಡಿಯೋ ಹಾಕಿರಲಿಲ್ಲ. ಯಾಕಂದರೆ ನಮ್ಮ ಗಾಡೀಲಿ ಒಂದು ಸ್ವಲ್ಪ ಕಂಪ್ಲೇಂಟ್ ಇತ್ತು. ಕಂಪ್ಲೇಂಟ್ ಅಂದರೆ ಸಣ್ಣ ಪುಟ್ಟ ಕಂಪ್ಲೇಂಟು, ಮೈನರ್, ದೊಡ್ಡದೇನಲ್ಲ. ಅದು ಕಂಪ್ಲೇಂಟ್ ಏನಂದರೆ ಆಯಿಲ್ ಪ್ರೆಷರ್ ಜಾಸ್ತಿ ಆಗಿ ಫಿಲ್ಟ್ರ್ ಆಟೋಮೆಟಿಕ್ ಆಗಿ ಲೂಸ್ ಆಗಿ ಆಯಿಲ್ ಲೀಕ್ ಆಗ್ತಾ ಇತ್ತು. ನಮ್ಮ ಕೈಲಾದಷ್ಟು ನಾವು ಟೈಟ್ ಮಾಡಿದ್ವಿ, ಮತ್ತೆ ಪದೇ ಪದೇ ಹಂಗೆ ಆಗೋದು. ಅದಕ್ಕೋಸ್ಕರ ಕಂಪ್ನಿಗೆ ಫೋನ್ ಮಾಡಿ ಹೇಳಿದ್ವಿ, ಹಿಂಗೆ ಹಿಂಗೆ ಆಗ್ತಾ ಇದೆ ಅಂತ gromax ಕಂಪನಿಗೆ.
ಏನ್ ಬರ್ತದೆ? ಹೊಲಸು ಹೊಲಸು ಅದ್ರಾಗ ನೀರು ಇರ್ತದೆ, ಬೇರೆ ಏನಿಲ್ಲ.
ಆವಾಗಲೇ ಅವರು ಸರ್ವಿಸ್ ಇಂಜಿನಿಯರು ಮತ್ತು ಶೋರೂಮ್ ಅವರಿಗೆಲ್ಲ ಕಳಿಸಿದ್ದಾರೆ ನೋಡೋಕ್ಕೆ. ಈಗ ಬಂದಿದ್ದಾರೆ ಅವರು, ಬಂದು ನೋಡ್ತಾವ್ರೆ. ನೋಡೋಣ ಏನೇನಾಗುತ್ತೆ ಅಂತ. ಬನ್ನಿ.
ವಿಜಯಣ್ಣ, ಅದ್ರದ್ದು ಏನಾರು ಬಿಚ್ಚಿರಾ?
ಏನೋ ಕಂಪ್ನಿಗೆ ಫೋನ್ ಮಾಡಿದ ತಕ್ಷಣ ಸರ್ವಿಸ್ ಇಂಜಿನಿಯರು ಬಂದರು, ಶೋರೂಮಿಂದನೂ ಬಂದರು ನೋಡೋಕ್ಕೆ ಏನು ಪ್ರಾಬ್ಲಮ್ ಇದೆ ಅಂತ.
ಇಲ್ಲ ಇಲ್ಲ, ಆ ಥರದ ಅಡ್ಕ ಐತಿ, ಇದ್ರದ್ದು ಇದಕ್ಕೈತಿ. ಇಲ್ಲ, ತೆಗೀರಿ ಅದನ್ನ ಹೇಳ್ತಾನೆ.
ಯಾಕಂದರೆ ಸರ್ವಿಸ್ ಮಾತ್ರ ಸೂಪರ್ ಆಗಿದೆ. ಫೋನ್ ಮಾಡಿದ ತಕ್ಷಣವೇ ಬಂದವ್ರೆ. ಬೇರೆ ಕಂಪ್ನಿಯವ್ರು ಆಗ್ತಿದ್ರೆ ಬರ್ತಾ ಇರಲಿಲ್ಲ. ಬನ್ನಿ ನೋಡೋಣ ಏನೇನಾಗುತ್ತೆ.
ಈ ಬೋಲ್ಟ್ ಇರ್ಬೇಕು, ಈ ಬೋಲ್ಟ್ ಇರ್ಬೇಕು,
ಏನಾಗಿದೆ? ತೆಗೀರಿ ತೆಗೀರಿ.
ಕೂರ್ತಾ ಇಲ್ಲ. ಈ ಬೋಲ್ಟ್ ಇರ್ಬೇಕು.
ಬರುತ್ತೆ.
ಇಲ್ಲ ಬೋಲ್ಟ್.
ತೆಗೀರಿ ತೆಗೀರಿ ತೆಗೀರಿ. ಇರ್ತಲ್ಲ.
ಹ್ಞೂ.
ಹಾಂ, ನಾನು ಒಮ್ಮೆ ಗಾಬರಿ ಪಟ್ಟಿನಿ ನಾನು.
ಸಾಕ ಇಲ್ಲ ಸಾಕ.
ಹ್ಞೂ, ಏ ಬೆಲ್ಟ್ ಹಾಕಿ ಬಿಗಿ ಅದ.
ಚೂರು ಪಿನ್ ಕೊಟ್ಟಲ್ಲಿ.
ಪಿನ್ ಅಲ್ಲೇ ಇಲ್ಲ ಇಲ್ಲ ಇಲ್ಲ.
ಆಯ್ತು ಆಯ್ತು ಬಿಡಿ, ಕೊಡ್ತೇನೆ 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 ಕೊಡ್ತೇನೆ.
ಸರ್ವಿಸ್ ಇಂಜಿನಿಯರ್ ಮಾತ್ರ ಕ್ಲೀನಾಗಿ ಕೆಲಸ ಮಾಡ್ತಾವ್ರೆ.
ಬೋಲ್ಟ್ ಪಿನ್ ಇದೆಯಲ್ಲ,
ಯಾಕಂದರೆ ಕರೆಕ್ಟಾಗಿ ಏನು ಪ್ರಾಬ್ಲಮ್ ಆಗಿರೋದೆಲ್ಲ ನೋಡ್ತಾವ್ರೆ. ನೋಡೋಣ ಏನೇನು ಆಗುತ್ತಂತ. ಬನ್ನಿ.
ಬಾಲ್ ಟೈಟ್ ಹೊಡ್ಬಿಟ್ರೆ ಅಷ್ಟೇ ಒಂದು ಲೆವೆಲ್.
ಪಿನ್ ಕೊಡಿ ಸರ್. ಇಲ್ಲಿ ಇಲ್ಲ, ತೆಗಿತೀನಿ, ತೆಗಿ.
ಅದನ್ನ ಅಷ್ಟು ಕೊಡ್ತೀನಿ.
ತೆಗೆದ್ಬಿಟ್ಟು.
ನಾವು ಮಾತ್ರ ಫುಲ್ ಟೆನ್ಷನಲ್ಲಿ ಇದ್ವಿ, ಹೊಸ ಗಾಡಿ ಹಿಂಗಾಯ್ತಲ್ಲ ಅಂತ.
ಅದು ಟೀ ನೀವು ತೊಗೊಂಡಿದ್ರಲ್ಲ ನೀವು 10 ನಂಬರ್
ಸರ್ವಿಸ್ ಇಂಜಿನಿಯರ್ ಹೇಳಿದ್ರು, ಎಲ್ಲ ಟ್ರ್ಯಾಕ್ಟ್ರಲ್ಲಿ ಈ ಥರ ಬರ್ತವೆ, ಮೈನರ್ ಪ್ರಾಬ್ಲಮ್ಮು, ಗಾಬರಿ ಆಗಬೇಡಿ, ಏನಾಗಲ್ಲ, ನಾವಿರೋದೇ ನಿಮಗೋಸ್ಕರ ಅಂತ ಹೇಳಿ ಎಲ್ಲ ಕ್ಲೀನಾಗಿ ಚೆಕ್ ಮಾಡ್ತಾರೆ. ಬನ್ನಿ ನೋಡೋಣ ಏನೇನು ಆಗುತ್ತಂತ.
ಬಿಡ್ತೀನಿ ತೊಗೊಳ್ಳಿ, ಐದು ಬಿಡ್ರಿ. ಹ್ಞೂ.
ಆಯಿಲ್ ಪ್ರೆಷರ್ ಪಂಪು ಎಲ್ಲ ತೆಗ್ದು ಕ್ಲೀನ್ ಮಾಡ್ತಾರೆ ಪೆಟ್ರೋಲ್ ಹಾಕಿ. ಬಟ್ ಏನೇ ಹೇಳಿ ಫೋನ್ ಮಾಡಿದ ತಕ್ಷಣನೇ ಬಂದವ್ರೆ. ಬಂದು ಆನ್ ಸ್ಪಾಟ್ ಬಂದು ಎಲ್ಲ ಬಿಚ್ಚಿ ನೋಡ್ತಾರೆ. ನೋಡೋಣ ಏನೇನು ಇಲ್ಲ ಇಲ್ಲೇ ಆಗುತ್ತಾ ರೆಡಿ, ಇಲ್ಲ ಶೋರೂಮಿಗೆ ತೊಗೊಂಡೋಗ್ಬೇಕಾ ನೋಡಬೇಕು. ಅವ್ರು ಅಲ್ಲೇ ಮಾಡ್ತೀವಿ ಅಂದಿದ್ದಾರೆ ಮನೆ ಹತ್ರನೇ. ನೋಡೋಣ ಏನೇನಾಗುತ್ತಂತ. ಬನ್ನಿ.
ಒಂದ್ಸತಿ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ ಅದು. ಅದೇ ಥರ ಪ್ರಾಬ್ಲಮ್ ಬರ್ತಾ ಇದೆ. ಅದಕ್ಕೋಸ್ಕರ ಶೋರೂಮಿಗೆ ತೊಗೊಂಡೋಗ್ಬೇಕಂತೆ ಇಂಜಿನಿಯರ್ ಹೇಳಿದ್ರು. ಅದಕ್ಕೆ ಅವ್ರು ತೊಗೊಂಡೋಗ್ಲಿ, ನಾಳೆ ನಮ್ಮ ಬೇರೆ ಗಾಡಿ ತೊಗೊಂಡು ಕೆಲ್ಸಕ್ಕೆ ಹೋಗೋಣಂತೆ ಬನ್ನಿ. ನಮ್ಮ ಗಾಡಿ ತಗೊಂಡೋಗೋರೆ ಶೋರೂಮಿಗೆ, ಇವತ್ತಿಲ್ಲ ನಾಳೆ ರೆಡಿ ಆಗ್ಬೋದು. ನಾಳೆ ಬಂದು ತಗೊಂಡೋಗಿ ಅಂದವ್ರೆ ಶೋರೂಮ್ ಅವರು, ನೋಡೋಣ ಏನಾಗುತ್ತಂತ. ಇಂಜಿನಿಯರ್ ಹೇಳಿದ್ರು ನಾಳೆ ಬಂದ್ಬಿಡಿ ತಗೊಂಡೋಗಿ ಗಾಡಿನ ಅಂತ. ಇವತ್ತು ಮೋಸ್ಟ್ಲಿ ರೆಡಿ ಆಗ್ಬೋದು, ನೋಡೋಣ ಏನೇನಾಗುತ್ತಂತ. ಅದಕ್ಕೋಸ್ಕರ ನಾವು ಸುಮ್ಮನೆ ಕೂರ್ಬೇಕಲ್ಲ ಅಂತ ಮೂಡಿಗೆರೆ ಸೈಡ್ ಬಂದಿದ್ದೀವಿ. ನಮ್ಮದು ಇನ್ನೊಂದು ಗಾಡಿ ಎತ್ಕೊಂಡು ಮಹೇಂದ್ರ ಡ್ರಿಲ್ಲಿಂಗ್ ಹೊಡ್ಯೋಕ್ಕೆ. ಅದಕ್ಕೋಸ್ಕರ ಇವತ್ತು ಡ್ರಿಲ್ಲಿಂಗಿಂದ ವಿಡಿಯೋ ಮಾಡಿದ್ದೀನಿ ನೋಡಿ. ನಮ್ಮ ಗಾಡಿಯಲ್ಲಿ ನಿಂತೈತೆ. ಇದು ಮೂಡಿಗೆರೆ ಸೈಡ್ ಬಂದಿದ್ದೀವಿ ಬನ್ನಿ. ಇದನ್ನು ಜಾಸ್ತಿ ವಿಡಿಯೋ ಮಾಡಲ್ಲ, ಯಾಕಂದರೆ ನಾನು ನಮ್ಮ ಅಪ್ಪನೇ ಬಂದಿರೋದು ಕೆಲಸಕ್ಕೆ. ಅದಕ್ಕೋಸ್ಕರ ಇಬ್ಬರಲ್ಲೂ ಸಪೋರ್ಟ್ ಬೇಕು, ಒಬ್ಬರಿಂದ ಕೈಯಲ್ಲಿ ಆಗಲ್ಲ ಡ್ರಿಲ್ಲಿಂಗ್ ಮಾಡೋಕ್ಕೆ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ವಿಡಿಯೋ ಮಾಡೋದಿದ್ದು, ಜಾಸ್ತಿ ಏನು ಮಾಡಲ್ಲ. ನಾಳೆ ಹೋಗಿ ಗಾಡಿ ಎತ್ಕೊಬರ್ಬೇಕು, ಯಾಕಂದರೆ ಟಿಂಬರ್ ಬೇರೆ ಇಲ್ಲ ಈಗ. ಯಾಕಂದರೆ ಕಾಫಿ ಕುಯ್ತವ್ರಲ್ಲ, ಅದಕ್ಕೋಸ್ಕರ ನಿಲ್ಸವ್ರೆ ಒಂದು 2 ತಿಂಗಳು. ಅದಕ್ಕೋಸ್ಕರ ನಾವು Local ಬಾಡಿಗೆನೇ ಹೊಡಿಬೇಕೀಗ. ನೋಡೋಣ ಬನ್ನಿ ಏನೇನಾಗುತ್ತಂತ. ಡ್ರಿಲ್ಲಿಂಗ್ ಕೆಲಸ ಸಿಕ್ಕಾಪಟ್ಟೆ ಕಷ್ಟ ಗುರು, ಯಾಕಂದರೆ ಹೈ ಪ್ರೆಷರು, ಸಿಕ್ಕಾಪಟ್ಟೆ ವೈಬ್ರೇಟ್ ಇರುತ್ತೆ ಜಾಕು. ಇಬ್ಬರಲ್ಲಿ ಬೇಕೇ ಬೇಕು, ಒಬ್ಬರಿಂದ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪನೇ ವಿಡಿಯೋ ಮಾಡೋದೇನು ಜಾಸ್ತಿ ಮಾಡಲ್ಲ ಇದು. ಇಲ್ಲಿ ನೋಡಿ, ಕಾಲು ಹಿಂಗೆ ಕೊಟ್ಟು ನಿಂತ್ಕೋಬೇಕು, ಇಲ್ಲಾಂದರೆ ಬಿಟ್ಟೆಲ್ಲ ಕಟ್ಟಾಗ್ತವೆ. ಅದು ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲೊಂದು ಮತ್ತು ಇಲ್ಲೊಂದು. ಒಂದು ಡೈಲಿ ಅಂದರೆ ಒಂದು 260ರಿಂದ ಒಂದು 300 ಅಡಿ ತನಕ ಹೊಡಿತೀವಿ ನಾವು. ಒಂದು ರಾಡು 4 ಅಡಿ ಬರುತ್ತೆ, 4 4.5 ಬರುತ್ತೆ. ಬಟ್ 4 ಅಡಿನೇ ಹೊಡಿಯೋದು. ಒಂದು ಅಡಿಗೆ ನಾವು ಚಾರ್ಜ್ ಮಾಡ್ತೀವಿ Local ಆದರೆ 35 ರೂಪಾಯಿ. ಡೈಲಿ ಒಂದು 260 270 ಹಂಗೆ ಹೊಡಿತೀವಿ. ಜಾಸ್ತಿ ಬೇಕಂದ್ರೂ ಹೊಡಿತೀವಿ, ಎಂದು ಅವ್ರ ಮೇಲೆ ಡಿಪೆಂಡು, ಕ್ರಷರ್ ಅವ್ರ ಮೇಲೆ ಡಿಪೆಂಡು. ಅದಕ್ಕೋಸ್ಕರ ಇನ್ನು ಸ್ವಲ್ಪ ದೂರ ಬಂದಿದ್ದೀವಲ್ಲ, ಅದಕ್ಕೋಸ್ಕರ ನಾವು 40 ಚಾರ್ಜ್ ಮಾಡಿದ್ದೀವಿ. ಮೂಡಿಗೆರೆ ಸೈಡ್ ಅಲ್ವಾ, ಅದಕ್ಕೋಸ್ಕರ 40 ರೂಪಾಯಿ ಚಾರ್ಜ್ ಅಡಿಗೆ. ಇಲ್ಲಿ ನೋಡ್ತಿದ್ದೀರಲ್ಲ ಏನು ಟಾಪಲ್ಲಿ ಬಿಟ್ಟು, ಅದೇ ಬಿಟ್ಟಂದರೆ ಒಂದು ಸ್ವಲ್ಪ ಮಿಸ್ ಆದ್ರೂ ಕರೆಕ್ಟಾಗಿ ಪ್ರೆಷರ್ ಕೊಟ್ಟಿಲ್ಲ ಬಿಟ್ಟು ಕಟ್ಟಾಗ್ತವೆ. 300 ರೂಪಾಯಿ ಒಂದು ಬಿಟ್ಟು. ಡೈಲಿ ನಮ್ಮದೊಂದು 2 ಬಿಟ್ಟು ಕಟ್ಟಾಗ್ತವೆ, ಏನು ಮಾಡೋಕ್ಕಾಗಲ್ಲ, ಓವರ್ ಹೀಟ್ ಆಗುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಇಲ್ಲೊಂದು ರಾಡು ತೆಗಿತೀನಿ ಈಗ, ಇದೊಂದು ಬರುತ್ತೆ. ಇದೊಂದು ರಾಡ್ ಈಸಿಯಾಗಿ ಬಂತು, ಮತ್ತೊಂದು ತೆಗಿಯೋಣ, ಯಾಕಂದರೆ ರಾಡ್ ಇಲ್ಲ ಅಲ್ಲಿ. ಹೊಡೆದಿರೋ ರಾಡಲ್ಲೇ ಮತ್ತೆ ಹೊಡಿಬಾರ್ದು, ಯಾಕಂದ್ರೆ ಓವರ್ ಹೀಟಾಗಿ ರಾಡು ಕಟ್ಟಾಗ್ಬಿಡುತ್ತೆ. ಈ ಥರ ಬಿಡಿಸ್ಕೋಬೇಕು ರಾಡ್ ತೆಗಿಬೇಕಾದ್ರೆ, ಇಲ್ಲ ಮತ್ತೆ ಸಿಗಾಕೊಳುತ್ತೆ. ಇದು ಸಿಗಾಕೊಂಡಿದೆ, ಮತ್ತೆ ಪೈಪ್ ರಿಂಚ್ ಹಾಕಿ ತೆಗಿಬೇಕಿದು. ಪೈಪ್ ರಿಂಚ್ ಅಂದರೆ ಇದೆ ರಾಡ್ ತೆಗಿಯೋದೇ, ನಮ್ಮ ಹತ್ರ ಇನ್ನೊಂದು ಟೂಲ್ಸ್ ಇದೆ, ಅದರಲ್ಲಿ ತೆಗಿಬೇಕು. ನೋಡಿ ಇದಾದ ತಕ್ಷಣನೇ ಬೇರೆ ಕಡೆ ಹೊಡಿತೀವಿ.
ನೋಡಿ ಇದಾಯಿತು. ಈಗ ಎತ್ತಿ ಜಾಕು ಬೇರೆ ಕಡೆ ಇಟ್ಟು ಡ್ರಿಲ್ ಮಾಡಬೇಕು. ಈಗ ತೋರಿಸ್ತೀನಿ ನೋಡಿ. ಈಗ ನೋಡಿ ಈ ಥರ ಡ್ರಿಲ್ಲಿಂಗ್ ಹೊಡಿಬೇಕಾದ್ರೆ ಕಾಲು ಸೈಡಿಗೆ ಹಿಡ್ಕೊಂಡು ಡ್ರಿಲ್ ಹೊಡಿಬೇಕು. ಯಾಕಂದರೆ ಸ್ಲಿಪ್ಪರು ಹಂಗೆ ಬೇಕು, ಚಪ್ಪಲಿ ರಬ್ಬರ್ ಚಪ್ಪಲಿ, ಬೇರೆ ಚಪ್ಪಲಿ ಆದರೆ ಆಗಲ್ಲ. ಶೂ ಇದ್ದರೆ ಬೆಟರು. ನಮ್ಮ ತಂದೆ ಹಾಕೊಂಡವರಲ್ಲ ಆ ಥರ ಶೂ ಇದ್ದರೆ ಬೆಟರು. ಯಾಕಂದರೆ ರಾಡಿಗೆ ಸಿಗಾಕೊಳಲ್ಲ. ಒಂದೊಂದು ಸತಿ ರಾಡಿಗೆ ಸಿಗಾಕೊಂಡು ಚಪ್ಪಲಿನೇ ತಿರುಗಿಬಿಡುತ್ತೆ. ಈ ಥರ ಕಾಲು ಕೊಟ್ಟು ಪ್ರೆಷರ್ ಆಗಿ ಹೊಡಿಬೇಕು, ಇಲ್ಲಾಂದ್ರೆ ಬಿಟ್ಟು ಕಟ್ಟಾಗ್ತವೆ. ಹೇಳಿದ್ನಲ್ಲ, ಬಿಟ್ಟು ಕಟ್ಟಾಗ್ತವೆ. ಕರೆಕ್ಟಾಗಿ ಪ್ರೆಷರ್ ಕೊಡಬೇಕು. ಒಂದು ಸ್ವಲ್ಪ ಪ್ರೆಷರ್ ಇಲ್ಲ ಅಂದರೆ ಬಿಟ್ಟು ಕಟ್ಟಾಗ್ಬಿಡುತ್ತೆ. 100 ರೂಪಾಯಿ ಹೋಯ್ತಂತೆ ನೀರಲ್ಲೇ. ರಾಡ್ ಸಿಗಾಕೊಂಡ್ರೆ ಒಂದು ಸ್ಪಾನರ್ ಇದೆ ಅಂತ ಹೇಳಿದ್ನಲ್ಲ, ಇದೆ ನೋಡಿ. ಈಗ ತೆಗಿತೀನಿ ನೋಡಿ. ಇದು ಹಾಕಿ ಟ್ವಿಸ್ಟ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಎಷ್ಟೇ ಸಿಗಾಕೊಂಡಿದ್ರು ಆರಾಮಾಗಿ ಬಂದ್ಬಿಡುತ್ತೆ. ಕೆಲಸ ಎಲ್ಲ ಮುಗೀತು, ಈಗ ಹೋಗ್ತಾ ಇದ್ದೀವಿ ಮನೆಗೆ. ವಿಡಿಯೋ ಏನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಒಬ್ರಿಗೆ ಡ್ರಿಲ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸೇರ್ಕೊಂಡಿದ್ದೀನಿ ನಮ್ಮ ಅಪ್ಪನ ಜೊತೆ. 270 ಅಡಿ ಏನೋ ಹೊಡೆದಿದ್ದೀವಿ ಅಷ್ಟೇ ಇವತ್ತು. 300 ಅಡಿ ಪ್ಲ್ಯಾನ್ ಇದ್ದಿದ್ದು, 3 ಬಿಟ್ಟು ಬೇರೆ ಕಟ್ಟಾದ್ವು. ಕಟ್ಟಾದರೆ ಆಗಲಿ. ನಮ್ಮ ಹಿಂದೂಸ್ತಾನ್ 60 ರೆಡಿಯಾಗಿದೆ ಅಂತೆ, ಫೋನ್ ಬಂದಿತ್ತು ಶೋರೂಮಿಂದ. ನಾಳೆ ಹಾಸನಕ್ಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೇ ಹೋಗಿ ಗಾಡಿ ಎತ್ಕೊ ಬರಬೇಕು, ಯಾಕಂದರೆ ಕೆಲಸ ಇದಾವಲ್ವ, ಅದಕ್ಕೋಸ್ಕರ. ಟಿಂಬರ್ ಏನಿಲ್ಲ, ಯಾಕಂದರೆ ಕಾಫಿ ಕುಯ್ತಾವ್ರಲ್ವ, ಅದಕ್ಕೋಸ್ಕರ ಒಂದೆರಡು ತಿಂಗಳು ಲೇಟೆ. ಈಗ Local ಬಾಡಿಗೆನೇ ಹೊಡಿಬೇಕು. ಬನ್ನಿ ನೋಡೋಣ ಏನೇನಾಗುತ್ತೆ ನಾಳೆ ಹೋಗಿ. ಅಡಿಕೆ ಮರ ಮೂಡಿಗೆರೆ ಹೆಸರು ಸಿಕ್ಕಾಪಟ್ಟೆ ಇದಾವೆ ಗುರು, ನೋಡಿ ಸಿಕ್ಕಾಪಟ್ಟೆ ಇದೆ. ಅಡಿಕೆನೂ ಬಿಟ್ಟಿದೆ ಅದು. ಬನ್ನಿ ನೋಡ್ತಾ ಹೋಗೋಣ ಹಂಗೆ ಈ ಮೂಡಿಗೆರೆ ಸೈಡ್ ಹೆಂಗೆ ಹಂಗೆ ಆಗುತ್ತೆ ಅಂತ. ಇನ್ನೊಂದು ಮೇನ್ ಪಾಯಿಂಟ್ ನಿಮ್ಗೆ ಹೇಳೋದು ಮರ್ತಿದ್ದೀನಿ. ನಂದು ಚಾನಲ್ ಮಾನಿಟೈಸೇಷನ್ ಆಗಿದೆ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ, ನಮ್ಮ ಸಪೋರ್ಟು ನಿಮಗೆ ಇದ್ದೇ ಇರುತ್ತೆ. ನಿನ್ನೆ ಒಂದು ಮೇಲ್ ಬಂದಿತ್ತು, 1000 ಸಬ್ಸ್ಕ್ರೈಬರ್ ಮತ್ತು 3000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ, ಯೂಟ್ಯೂಬ್ ಪ್ರೋಗ್ರಾಮಿಗೆ ಅಪ್ಲೈ ಮಾಡಿ ಅಂತ. ನಾನು ಅಪ್ಲೈ ಮಾಡಿದೆ, ಎಲಿಜಿಬಲ್ ಆದೆ, ಅಪ್ರೂವ್ ಅಂತ ಬಂತು. ಒಂದು 6 ಗಂಟೆಗೆ ಅಪ್ಲೈ ಮಾಡಿದೆ ಬೆಳಿಗ್ಗೆ, 2 ಗಂಟೆ ಮಧ್ಯಾಹ್ನ ಮೇಲ್ ರಿಟರ್ನ್ ಬಂತು, ಸಕ್ಸಸ್ಫುಲ್ಲು, ನೀವು ಎಲಿಜಿಬಲ್ ಆಗಿದ್ದೀರಂತ. ಎಲ್ಲರೂ ನಿಮಗೆ ಸಪೋರ್ಟ್ ಚೆನ್ನಾಗಿ ಮಾಡಿದ್ದಾರೆ, ನಾವು ನಿಮಗೆ ಇದೇ ಥರ ಸಪೋರ್ಟ್ ಮಾಡ್ತೀವಿ ಟ್ರ್ಯಾಕ್ಟರ್ ಲವರ್ ಅಂದಮೇಲೆ. ಇನ್ನೊಂದು ಕಮೆಂಟಲ್ಲಿ ತಿಳಿಸಿ ಯಾರ್ಯಾರ ಚಾನಲ್ಲು ಮಾನಿಟೈಸೇಷನ್ ಆಗಿದೆ, ಟ್ರ್ಯಾಕ್ಟರ್ ಲವರು, ಟ್ರ್ಯಾಕ್ಟರ್ ವೀಡಿಯೋ ಮಾಡೋರೆಲ್ಲ ನಮಗೆ ಕಮೆಂಟ್ಸ್ ಮಾಡಿ, ಮಿಸ್ ಮಾಡಬೇಡಿ. ನಮಗೂ ಗೊತ್ತಾಗಲಿ ಯಾರ್ಯಾರ ಚಾನಲ್ಲು ಮಾನಿಟೈಸೇಷನ್ ಆಗಿದೆ ಅಂತ. ಇನ್ನೊಂದು ವಾಟ್ಸಪ್ ನಂಬರ್ ನಾನು ಯೂಟ್ಯೂಬ್ ಚಾನಲ್ ಒಳಗೆ ಕೊಟ್ಟಿದ್ದೀನಿ, ನೀವು ಹೋಗಿ ಬೇಕಾದರೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ. ಏನಾದರೂ ಹೆಲ್ಪ್ ಬೇಕಂದರೆ ನಾನು ಮಾಡ್ತೀನಿ. ಯೂಟ್ಯೂಬ್ ಬಗ್ಗೆ ಏನಾದರೂ ಕೇಳೋದಿದ್ರೆ, ಯಾವುದೇ ಬಗ್ಗೆ ಏನಾದರೂ ಕೇಳೋದಿದ್ರೆ ನೀವು ಹೋಗಿ ನಮಗೆ ಮೆಸೇಜ್ ಮಾಡಿ, ಹೇಳ್ತೀನಿ.
ಸುಮಾರು ಜನ ವಿಡಿಯೋ ಎಲ್ಲ ಹಾಕ್ತಾ ಇರ್ತಾರೆ ಟ್ರ್ಯಾಕ್ಟರ್ದು, ಅವ್ರದ್ದು ಇನ್ನೂ ಮಾನಿಟೈಸೇಷನ್ ಆಗಿರಲ್ಲ. ಅಂಥವ್ರು ಇನ್ನೂ ಆಗಲಿಲ್ಲ, ನನಗೆ ಗೊತ್ತಿಲ್ಲ ಹೆಂಗೆ ಅಪ್ಲೈ ಮಾಡೋದು ಅನ್ನೋರಾದರೆ ನನಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ. ನಮ್ಮ ಚಾನಲ್ ಒಳಗೆ ನಾನು ನಂಬರ್ ಕೊಟ್ಟಿದ್ದೀನಿ, ಅದ್ರಲ್ಲಿ ವಾಟ್ಸಪ್ ಇದೆ. ಆ ನಂಬರಿಂದ ವಾಟ್ಸಪ್ ಮಾಡಿದ್ರೆ ಸಾಕು, ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನನಗೆ ಗೊತ್ತಿರೋದಷ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ, ಬಾಕಿದೆಲ್ಲ ನಿಮಗೆ ಬಿಟ್ಟಿದ್ದು. ಬನ್ನಿ, ಇಲ್ಲಿಗೆ ಮುಗಿಸ್ತೀನಿ ನನ್ನ ವೀಡಿಯೋ. ನಾಳೆ ಅಲ್ಲಿ ಹೋಗಿ ಹಾಸನಕ್ಕೆ ನಮ್ಮ ಗಾಡಿ ರೆಡಿಯಾಗಿರೋದು ವೀಡಿಯೋ ಮಾಡೋಣಂತೆ ಬನ್ನಿ. ಗುರು, ಗಾಡಿ ಮಾತ್ರ ರೆಡಿಯಾಗಿ ತಗೊಬರ್ತಾವ್ರೆ, ಶೋರೂಮ್ ಓನರೇ ತಗೊಬರ್ತಿದಾರೆ ನೋಡಿ. ಭಾನುವಾರ ಇವತ್ತು, ಬಟ್ ಶೋರೂಮ್ ಕ್ಲೋಸ್ ಇರುತ್ತೆ. ನಮ್ಮ ಗಾಡಿ ರೆಡಿ ಮಾಡೋಕ್ಕೋಸ್ಕರನೇ ಶೋರೂಮ್ ಓಪನ್ ಮಾಡಿದ್ದಾರೆ ಇವತ್ತು ನೋಡಿ. ನಾಗರಾಜ್ ಅಂತ ಇವ್ರ ಹೆಸರು, Hassan showroom, Venkateshwara engineer works ಮತ್ತೆ ಪ್ಲಸ್ ಶೋರೂಮ್ ಇರೋದು ಇವ್ರದ್ದು. ರೆಡಿ ಆಗಿದೆ, ಈಗ ನೋಡ್ಬೇಕು, ಚೆಕ್ ಮಾಡ್ಬೇಕು. ನಾವು ಒಂದ್ಸತಿ ಚೆಕ್ ಮಾಡ್ತೀವಿ. ಇವ್ರು ನಮ್ಮ ಗುರು ಜಬೀಲ್ ಅಂತ, ಇವ್ರದ್ದೊಂದು ಸ್ಪೇರ್ ಪಾರ್ಟ್ಸ್ ಅಂಗಡಿ ಇದೆ. ಮಹೇಂದ್ರ ಮತ್ತೆ ಸ್ವರಾಜ್ ಸ್ಪೇರ್ ಪಾರ್ಟ್ಸ್ ಸೇಲ್ ಮಾಡ್ತಾರೆ ಇವರು. ಗಾಡಿ ಮಾತ್ರ ಕಂಡೀಷನ್ ಆಗಿ ರೆಡಿ ಆಗಿದೆ. ಆಯಿಲ್ ಗ್ಯಾಲರಿ ಬ್ಲಾಕ್ ಆಗಿದ್ದಿದ್ದು, ಅದಕ್ಕೋಸ್ಕರ ರಿಟರ್ನ್ ಹೊಡೆದು ಆಯಿಲ್ ಲೀಕೇಜ್ ಆಗ್ತಿದ್ದಿದ್ದು. ಹಾಸನದಿಂದ ಡೈರೆಕ್ಟ್ ಬಂದ್ವಿ ಮೂಡಿಗೆರೆಗೆ. ಅಂದ್ರೆ ಇಲ್ಲಿ ಸೈಜು ಮತ್ತೆ ದಪ್ಪ ಜಲ್ಲಿ ಅಂತೀವಿ ನಾವು, ಮನೆ ಕಟ್ತಾವ್ರಂತೆ, ಅದಕ್ಕೆ ದಪ್ಪ ಜಲ್ಲಿ ಒಂದ್ 3 ಲೋಡು ಒಂದ್ 400 ಸೈಜ್ ಬೇಕಿತ್ತಂತೆ. ಅದಕ್ಕೋಸ್ಕರ ನಾವಂದ್ವಿ ನಾವೇ ಹಾಕ್ತೀವಂತ. ಡೈರೆಕ್ಟ್ ಇಲ್ಲಿಗೆ ಮೂಡಿಗೆರೆಗೆ ಬಂದು ಸೈಜ್ ತುಂಬ್ಕೊಂಡು ಹೋಗ್ತಾ ಇದ್ದೀವಿ. ಒಂದ್ 400 ಸೈಜ್ ತುಂಬಿದ್ದೀನಿ, 450 ಇದೆ. ಸ್ವಲ್ಪ ಸೌಂಡ್ ಬೇರೆ ಚೇಂಜ್ ಆಗಿದೆ. ಮೊದಲು ಸಿಕ್ಕಾಪಟ್ಟೆ ಸೌಂಡ್ ಇತ್ತು ಗಾಡೀಲಿ, ಲೌಡ್ ಸೌಂಡು. ಈಗ ಒಂದ್ ಸ್ವಲ್ಪ ಸ್ಮೂತ್ ಆಗಿದೆ. ಮತ್ತೆ ಒಂದ್ ಸ್ವಲ್ಪ ಪಿಕಪ್ಪು ಕಮ್ಮಿ ಇದೆ. ಯಾಕಂದ್ರೆ RPM ಸ್ವಲ್ಪ, ಮೊದಲು ನಮ್ಮ RPM ಇದ್ದಿದ್ದು 1000 ಇತ್ತು RPM, ಈಗ ಒಂದು 700ಗೆ ಇಟ್ಟಿದ್ದಾರೆ. ಒಂದ್ ಸ್ವಲ್ಪ ಇಂಜಿನ್ ಸೆಟ್ ಆಗೋ ತನಕ ಒಂದು 700 RPM ಅಲ್ಲೇ ಹೊಡೀರಿ ಅಂದವ್ರೆ. ನೋಡೋಣ ಏನೇನಾಗುತ್ತೆ. ಒಂದ್ ಸ್ವಲ್ಪ ಇಂಜಿನ್ ಸೆಟ್ ಆಗ್ಲಿ, ಹೊಸಾದ್ ಇಂಜಿನ್ ಅಲ್ವಾ, ಇನ್ನೂ ಸೆಟ್ಟಿಂಗ್ ಆಗಿರಲ್ಲ ಇಂಜಿನು. ಅದಕ್ಕೋಸ್ಕರನೇ ಒಂದ್ಸಲ ಅವ್ರು ಹೇಳಿದ್ದಾರೆ RPM ಸ್ವಲ್ಪ ಕಮ್ಮಿ ಇಡ್ತೀವಿ, ಹೈ ಪ್ರೆಷರ್ ಏನ್ ಬೇಡ 1000 ಅಂತ. ನೋಡೋಣ ಬನ್ನಿ ಏನೇನಾಗುತ್ತೆ. ಇದಾದ್ಮೇಲೆ ಮತ್ತೆ ಸೈಜ್ ಆಗಿ ಬಂದು ಜಲ್ಲಿಗೆ ಬರ್ಬೇಕು, ಒಂದ್ 3 ಲೋಡ್ ಜಲ್ಲಿ ಬೇಕಂತೆ. ನೋಡೋಣ ಏನೇನಾಗುತ್ತೆ ಬನ್ನಿ. ಇಂಜಿನಿಯರ್ ಎಲ್ಲ ಹೇಳಿದ್ರು ಸ್ಟಾರ್ಟಿಂಗ್ ನೀವು ಹೆವಿ ಕೆಲಸ ಮಾಡಕ್ ಹೋಗ್ಬೇಡಿ, ಒಂದ್ ಸ್ವಲ್ಪ 2-3 ಸರ್ವಿಸ್ ಆಗೋ ತನಕ ಒಂದ್ ಸ್ವಲ್ಪ Local ಬಾಡಿಗೆನೆ ಹೊಡೀರಿ, ಟಿಂಬರಿಗೆ ಹೋಗ್ಬೇಡಿ ಅಂದವ್ರೆ. ನೋಡೋಣ, ಒಂದ್ 2-3 ಸರ್ವಿಸ್ ಆಗೋ ತನಕ ನಾವು Local ಬಾಡಿಗೆ ಹೊಡೋಣ. ಯಾಕಂದ್ರೆ ಇಂಜಿನ್ ಸ್ವಲ್ಪ ಸೆಟ್ಟಿಂಗ್ ಆಗ್ಬೇಕಂತೆ. ಅದಾದ್ಮೇಲೆ ಟಿಂಬರಿಗೆ ಹೋದ್ರೆ ಆಯ್ತು. ಇನ್ನೂ 2 ತಿಂಗಳಿದೆ, ಯಾಕಂದ್ರೆ ಕಾಫಿ ಕುಯ್ತಾವ್ರೆ, ಟಿಂಬರ್ ಸದ್ಯಕ್ಕಿಲ್ಲ ಈಗ. ಹೀಗೆ Local ಬಾಡಿಗೆ ಹೊಡ್ಕೊಳೋಣಂತೆ. ಇದಾಗ್ ಬಂದು ಮತ್ತೆ ಒಂದು 3 ಲೋಡ್ ಜಲ್ಲಿಗೆ ಬರ್ಬೇಕು. ಬನ್ನಿ, ಇದು ಹೋಗಿ ಹಾಕ್ ಬಂದು ಜಲ್ಲಿಗೆ ಬರೋಣಂತೆ. ನಾನ್ ಬೇರೆ ಬೈಕಲ್ಲಿ ನಿಲ್ಸಿದ್ದೀನಿ, ನಾನು ಇವತ್ತು ಗಾಡೀಲಿ ನಮ್ಮ ಟ್ರ್ಯಾಕ್ಟ್ರಲ್ಲಿ ಬಂದಿಲ್ಲ ನಾನು. ಈಗ ಹೋಗಿದ್ದೆ, ಬೈಕ್ ತಗೊಂಡು ನಾನು ಹೋಗ್ತೀನಿ. ಬನ್ನಿ ನೋಡೋಣ ಏನೇನಾಗುತ್ತೆ.
450 Size ಹಾಕೊಂಡು ಮೂಡಿಗೆರೆಯಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಗಾಡೀಲಿ ಒಂದು ಸ್ವಲ್ಪ ಪಿಕಪ್ ಕಮ್ಮಿ ಇದೆ, ಯಾಕಂದರೆ ಮೊದಲಿದ್ದಿದ್ದು 1000 RPM, ಈಗ 700 RPM ಅಲ್ಲಿ ಇಟ್ಟವ್ರೆ. ಸರ್ವಿಸ್ ಇಂಜಿನಿಯರಿಗೆ ಕಾಲ್ ಮಾಡಿ ಕೇಳಿದೆ, ಅವರಂದ್ರು ನಾವೇ ಇಟ್ಟಿರೋದು 700 RPMಗೆ. ಈಗ ಸ್ವಲ್ಪ ಎರಡು ಸರ್ವಿಸ್ ಆಗೋ ತನಕ 700 RPM ಅಲ್ಲೇ ಗಾಡಿ ಓಡಿಸಿ ಅಂತ ಹೇಳಿದ್ದಾರೆ. ನಾವೊಂದು ಓಕೆ ಸರಿ ಅಂತ ಹೇಳಿದ್ದೀವಿ. ಇದಾದಮೇಲೆ ಒಂದೆರಡು ಸರ್ವಿಸ್ ಆದಮೇಲೆ 1000 RPMಗೆ ಇಡ್ತೀವಿ. ಮತ್ತೆ ಒಂದು ಸ್ವಲ್ಪ ಪಿಕಪ್ ಜಾಸ್ತಿ ಬೇಕು ನಮಗೆ, ಯಾಕಂದರೆ ನಾವು ಹೋಗೋದು ಟಿಂಬರ್ ಕೆಲ್ಸಕ್ಕಲ್ವಾ, ಅದಕ್ಕೋಸ್ಕರ. ಈಗ ಟಿಂಬರ್ ಇಲ್ಲ, ಯಾಕಂದರೆ ಕಾಫಿ ಕುಯ್ತಾವ್ರು ನೋಡಿ, ಅದಕ್ಕೋಸ್ಕರ ನಾವು Local ಬಾಡಿಗೆ ಹೊಡಿತಿದ್ದೀವಿ ನೋಡಿ. ಹಂಗೆ ಮರ್ಸಿಡೀಸ್ ಬೆನ್ಸಲ್ಲಿ ಹೋದಂಗೆ ಆಗುತ್ತೆ. ಸೇಮ್ ಹಿಂದೂಸ್ತಾನ್ 60 ಓಡಿಸಿದ್ರೆ ಸೇಮ್ ಕಾರ್ ಓಡಿಸ್ದಂಗೆ ಫೀಲ್ ಕೊಡುತ್ತೆ ನಿಮಗೆ. ನೀವು ಓಡಿಸಿ ನೋಡಿ ಹಿಂದೂಸ್ತಾನು, ಓಡಿಸ್ದಲ್ಲೇ ಏನು ಹೇಳಕ್ಕೆ ಹೋಗಬೇಡಿ, ಎಲ್ಲ ಟ್ರೈ ಮಾಡಿ ಮೊದಲು. ಆಮೇಲೆ ನಮ್ಮ ಗಾಡಿ ಮುಂದೆ ಹೋಗ್ತಿದೆ, ನಾನು ಹಿಂದೆ ಇದ್ದೀನಿ. ಬೈಕಿಂದ ವೀಡಿಯೋ ಮಾಡ್ತಾ ಇರೋದು ಇದು. ಒಂದು ಕೈಯಲ್ಲಿ ಹ್ಯಾಂಡ್ಲು, ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ನೀವು ನೆಕ್ಸ್ಟ್ ಟ್ರಿಪ್ಪು ಬೈಕು ಮನೇಲೇ ನಿಲ್ಲಿಸಿ ಬರಬೇಕು. ಸೈಜೆಲ್ಲ ಹಾಕಾಯ್ತು, ಅನ್ಲೋಡ್ ಮಾಡಿ ಬಂದ್ವಿ. ಈಗ ಜಲ್ಲಿಗೆ ಬಂದು ಜಲ್ಲಿ ತುಂಬಿಸ್ಕೊ ಬಂದ್ವಿ. ಇದು ನಾನು ಮೂರನೇ ಟ್ರಿಪ್ಪಿಗೆ ಬಂದಿರೋದು. ನಮ್ಮ ತಂದೆ ಫಸ್ಟು ಸೆಕೆಂಡ್ ಟ್ರಿಪ್ ಹೊಡೆದವ್ರೆ. ನಮ್ಮ ತಂದೆ ಒಬ್ಬರೇ ಹೋಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನು ಒಂದು ಸ್ವಲ್ಪ ಲೇಟ್ ಬಂದೆ, ಬೈಕ್ ನಿಲ್ಲಿಸಿ ಇಲ್ಲ ಫ್ರೆಂಡ್ಸ್ ಜೊತೆ ಹೋಗೆಲ್ಲ ಹೋಗಿ ಲೇಟ್ ಬಂದೆ. ಮೂರನೇ ಟ್ರಿಪ್ಪಿಗೆ ಬಂದಿದ್ದೀನಿ. ಬನ್ನಿ ಅಲ್ಲಿ ಅನ್ಲೋಡ್ ಮಾಡೋಣಂತೆ. ನಾ ತಿಳ್ಕೊಂಡಿಲ್ಲ ನಮ್ಮ ಗಾಡಿ ಹತ್ತಲ್ಲ, ಟೈರ್ ಸಿಗಾಕೊಂಡಂತೆ ಅಂತ. ಯಾಕಂದರೆ JCBಲಿ ಮಣ್ಣಾಕಿ ಲೆವೆಲ್ ಮಾಡಿಸಿರೋದು ಇದು. ಅಲ್ಲಿ ನೋಡಿ ಟೈರ್ ಒಂದು ಸ್ವಲ್ಪ ಗುಂಡಿ ಆಗ್ತಾಯಿದೆ ನೋಡಿದ್ರಲ್ಲ, ಅದೇ ಥರ ನಾನು ತಿಳ್ಕೊಂಡು ಹತ್ತಲ್ಲ ಅಂತ, ಬಟ್ ಹತ್ತು ಬಂದಿದೆ. ಇನ್ನು ಒಳಗೊಂದು ಸ್ವಲ್ಪ ನೋಡಬೇಕು, ಯಾಕಂದರೆ ಫೌಂಡೇಶನ್ ಒಳಗೆ ಹೋಗಿನೇ ಅನ್ಲೋಡ್ ಮಾಡೋದು ಜಲ್ಲಿ. ಎರಡು ಟ್ರಿಪ್ ಹಾಕವ್ರೆ ನಮ್ಮ ತಂದೆ. ಈಗ ಮೂರನೇ ಟ್ರಿಪ್ ಇದು, ಲಾಸ್ಟ್ ಟ್ರಿಪ್ ಹೋಗಿದೆ, ಮುಗೀತು ನಮ್ಗೆ ಇವತ್ತಿನ ಕೆಲಸ. ಹೋಗಿ ಮನೆಗೆ ನಿಲ್ಸೋದೆ ಗಾಡಿ. ಮನೆಯಲ್ಲಿ ಒಳಗೆ ಹೋಗಿ ನೋಡೋಣ ಏನಾಗುತ್ತೆ. ನಾನು ರಿವರ್ಸ್ ಕಲಿಬೇಕು ಟ್ರ್ಯಾಕ್ಟ್ರಲ್ಲಿ. ಫ್ರಂಟ್ ಬೇಕಾದ್ರೆ ಓಡಿಸ್ತೀನಿ, ರಿವರ್ಸ್ ನನಗೆ ಬರಲ್ಲ, ತಲೆ ಕೆಟ್ಟೋಗುದು ಗುರು. ಇಂಜಿನು ರೈಟಿಗೆ ಓಡಿದ್ರೆ ಟ್ರಾಲಿ ಲೆಫ್ಟಿಗೆ ಹೋಗುತ್ತೆ, ಇಂಜಿನ್ ಲೆಫ್ಟಿಗೆ ಓಡಿದ್ರೆ ಟ್ರಾಲಿ ರೈಟಿಗೆ ಬರುತ್ತೆ. ಇದು ತಲೆ ಬಿಸಿ ಇದು, ನನಗಂತೂ ಬರಲ್ಲ. ನಾನೊಂದ್ಸತಿ ಹೊಡೆದು ಚರಂಡಿಗೆ ಹಾಕಿದ್ದೆ, ಅದಕ್ಕೋಸ್ಕರ ನಾನು ರಿವರ್ಸ್ ಹೊಡೆಯಲ್ಲ. ಫ್ರಂಟ್ ಬೇಕಾದ್ರೆ ಎಷ್ಟು ದೂರ ಬೇಕಾದ್ರೂ ಅವ್ನು ತೊಗೊಂಡು ಹೋಗ್ತೀನಿ, ರಿವರ್ಸ್ ಮಾತ್ರ ಬರಲ್ಲ. ನಮ್ಮ ತಂದೆನೇ ಕರೆಕ್ಟ್ ರಿವರ್ಸ್ ಹೊಡಿಯೋಕ್ಕೆ ಕಲಿಬೋದು, ಬಟ್ ನಮ್ಮ ತಂದೆ ಸರ್ ಕರೆಕ್ಟಾಗಿ ಓಡಿಸ್ಬೇಕು ಗಾಡಿ, ಅದಕ್ಕೋಸ್ಕರ ಸ್ವಲ್ಪ ಕಿರಿಕಿರಿ ಮಾಡ್ತಾನೆ ನಮ್ಮ ತಂದೆ, ಅದಕ್ಕೋಸ್ಕರ ನಾನು ಓಡಿಸಲ್ಲ.
ನೋಡಿ ಇಲ್ಲಿ ಹೇಳಿದ್ನಲ್ಲ ಟೈರ್ ಸ್ವಲ್ಪ ಕೂತ್ಕೊಳುತ್ತಂತ, ಇಲ್ಲಿ ಕೂತ್ಕೊಳಲ್ಲ, ಬಟ್ ಎಲ್ಲ ಕೂತ್ಕೊಬಿಟ್ರೆ ಕಷ್ಟ. ಅದಕ್ಕೋಸ್ಕರ ಹಾಕಿರೋ ಮಣ್ಣಲ್ವಾ ಒಳಗೆ, ಫೌಂಡೇಶನ್ ಒಳಗೆ, ಅದಕ್ಕೋಸ್ಕರ ಈಗ ಸರಿಯಾಗಿಲ್ಲ, ಒಂದು ಸ್ವಲ್ಪ ಹಿಂದೆ ಬರ್ಬೇಕು ಇನ್ನು. ಈಗ ಮುಂದೆ ಬಿಟ್ಟು ಹಿಂದೆ ಬಂದೆ ಅನ್ಲೋಡ್ ಮಾಡಿ ಹೋಗ್ತಾ ಇರೋದೆ. ರಿವರ್ಸ್ ಬಿಟ್ಟಿದ್ದಾಯ್ತು. ಈಗ ಒಂದು ಡೋರ್ ತೆಗ್ದು ಅನ್ಲೋಡ್ ಮಾಡೋದೆ. ಇಲ್ಲಿ ಹಿಂದೆ ಒಂದು ಎರಡು ಟೈರ್ ಕಟ್ಟಬೇಕು, ಆಟೋ ಟೈರು ಇನ್ನೂ ಕಟ್ಟಿಲ್ಲ, ಯಾಕಂದ್ರೆ ಡೋರ್ ತೆಗಿಬೇಕಾದ್ರೆ ಚಾರ್ಜಿಗೆ ತಾಗುತ್ತೆ. ಇದೊಂದು ಸ್ವಲ್ಪ ಟೈಟ್ ಇದೆ, ಕಲ್ಲು ತಗೊಂಡು ಹೊಡಿತಾ ಇದ್ದೀನಿ. ಇದಾದ್ಮೇಲೆ ಒಂದೇ ಸತಿ ಬೀಳುತ್ತೆ, ಒಂದು ಸ್ವಲ್ಪ ಎಲ್ಲರೂ ಜಾಗ್ರತೆ ಮಾಡಿ, ಸ್ವಲ್ಪ ದೂರ ನಿಂತ್ಕೊಂಡೆ ಓಪನ್ ಮಾಡಿ. ನೋಡಿ ಡೋರ್ ಕರೆಕ್ಟಾಗಿ ಚಾರ್ಜಿಗೆ ಹೊಡೆಯುತ್ತೆ, ಡೋರು ಬೆಂಡ್ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ಟೈರ್ ಹಾಕಬೇಕು, ಒಂದು ಆಟೋ ಟೈರ್ ತಗೊಂಡು ಎರಡು ಹಾಕಬೇಕು. ಡೋರ್ ಒಂದೇ ಸತಿ ಬಿದ್ರೂ ಏನಾಗಲ್ಲ, ಬ್ಯಾಗಿಗೆ ಟಚ್ ಆಗುತ್ತಲ್ವ, ಅದಕ್ಕೊಂದು ಸ್ವಲ್ಪ ಬೆಂಡ್ ಆಗುತ್ತೆ. ಅನ್ಲೋಡ್ ಮಾಡಿ ಹೋಗ್ತಾ ಇರೋದೆ. ಇಲ್ಲಿಗೆ ನಮ್ಮ ಕೆಲಸ ಮುಗೀತು. ವಿಡಿಯೋ ಮುಗಿಸೋ ಟೈಮು 5:30 ಆಗಿದೆ. ಈ ವಿಡಿಯೋ ಎಲ್ಲಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Love you all, take care, bye.